ನಾವು ಈ ಭಾಷೆಯನ್ನ ಇವತ್ತು ಹೊಸ ಒಳ ಮೀಸಲಾತಿ ಯೋಜನೆಗೆ ಒಳಪಡಿಸೋದಕ್ಕೆ ನಾವು ಈಗಾಗಲೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿ ಈ ನಮ್ಮ ರೇಣುಕಾ ಯಲ್ಲಮ್ಮ ಬಳಗದ ಅಭಿವೃದ್ಧಿ ಸಂಘ ಈ ಈ- ಈ ಒಂದು ಸಂಘದ ಅಡಿಯಲ್ಲಿ ನಮ್ಮ ಜಾತಿ ಏನಾಗಿದೆ ಅಂತಂದ್ರೆ, ನಮ್ಮಲ್ಲಿ ಮೊದಲಿಗೆ A K A D A A D ಅನ್ನೋ ಇತ್ತು. A K Adi Karnataka, A K A Adi Dravida, A Andhra ಆ, ಆ, ಆಂಧ್ರ ಆದಿ ದ್ರಾವಿಡ ಅಂತ ಇತ್ತು. ಅದರಲ್ಲಿ ನಾವು ಎಲ್ಲರೂ ಏನಾಗಿದೆ, ಆದಿ ಕರ್ನಾಟಕ ಅಂತ ನಾವೆಲ್ಲ ಗುರುತಿಸ್ಕೊಳ್ತಾ ಇದ್ವಿ. ಈಗ ಏನಾಗಿದೆ ಅಂದ್ರೆ, ಆದಿ ಕರ್ನಾಟಕ ಅನ್ನೋದು ನಮ್ಮ ಜಾತಿ ಲಿಸ್ಟ್ನಲ್ಲಿ ಇಲ್ಲದೆ ಇರೋದ ಕಾರಣ ನಾವು ನಮ್ಮ ಈ ಜಾತಿಯ ಒಂದು ಇದನ್ನ ವಲಯ.
ಯಲ್ಲಮ್ಮ ಅಭಿವೃದ್ಧಿ ಬಳಗದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪರಿಶಿಷ್ಟ ಜಾತಿಯ ಜಾತಿಗಳಿದ್ದಾವೆ. ಅದರಲ್ಲಿ ನೂರ ಒಂದು ಜಾತಿ ಇದೆ. ಅದರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬಲಗೈ ಸಮುದಾಯ ಸೇರಿದಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಪರೆಯ ವಲಯ.